ಎರಡನೇ ದಿನ ನಾವು ಹೋಗಿದ್ದು Tuljapur Bhavaniಗೆ. ಇದು ಒಂದು ಶಕ್ತಿಪೀಠನೂ ಆಗಿತ್ತು, ಆಮೇಲೆ ಶಿವಾಜಿ ಮಹಾರಾಜರ ಕುಲದೇವತೆಯೂ ಆಗಿದೆ. ಆಮೇಲೆ ಇಲ್ಲಿಂದ ನೀವು ಮೇಲೆ ಇಲ್ಲಿಂದ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ದೂರದೊಳಗೆ ತುಳಜಾ ಭವಾನಿ ಗುಡಿ ಐತಿ. ಅಲ್ಲಿಂದ ನಾವು ಮುಗಿಸ್ಕೊಂಡು ಹೋಗಿದ್ದು ganagapur. ಅಲ್ಲಿಂದ ನಾವು ಹೋಗಿದ್ದು ganagapur. Ganagapur ಒಳಗೆ ದತ್ತಾತ್ರೇಯ ಸ್ವಾಮಿ ಗುಡಿ ಐತಿ. ಯಾರೇ ಬ್ಲ್ಯಾಕ್ ಮ್ಯಾರೇಜ್ ಮಾಡಲಿ, ಏನೇ ಮಾಡಲಿ, ಅಲ್ಲಿ ಹೋದ್ರೆ ಎಲ್ಲ ನಿವಾರಣೆ ಆಗ್ತೈತೆ ಅಂತ ಹೇಳ್ತಾರೆ. ಅದಕ್ಕೆ ಅದು ಫೇಮಸ್ಸು. ಅಲ್ಲಿಂದ ಮುಗಿಸ್ಕೊಂಡು ನಾವು ಡೈರೆಕ್ಟ್ ಮಂತ್ರಾಲಯಕ್ಕೆ ಹೋದ್ವಿ. ಮಂತ್ರಾಲಯ ರಾತ್ರಿ ಸ್ಟೇ ಮಾಡಿದ್ವಿ. ಇದು ಮಾರ್ನಿಂಗ್ ಸೀನು.
ನೀನು ನನ್ನೊಳಗಿರುವಂತೆ ನನಗಿನ್ನೇನು ಬೇಕು, ನನಗಿನ್ನೇನು ಬೇಕು? ಅಮ್ಮನಾಗಲು ನನಗಿನ್ನೇನು ಬೇಕು, ನನಗಿನ್ನೇನು.